ರಾಜ್ಯದಲ್ಲಿ ಆಗಿರುವ ಮೊದಲ ಮಳೆಗೆ ಸಾಕಷ್ಟು ಅನಾಹುತಗಳು ಆಗಿವೆ. ಇನ್ನು ಸಾಕಷ್ಟು ಕಡೆ ಮಳೆಗಾಗಿ ಗುಡ್ಡ ಕುಸಿತಗಳು ಸಾಕಷ್ಟು ಜರುಗಿವೆ. ಇದರಲ್ಲಿ ಮುಖ್ಯವಾಗಿ ಕಾರವಾರದ ಶಿರೂರು ಬಳಿ ಆಗಿರುವಂತಹ ಭಾರೀ ಗುಡ್ಡ ಕುಸಿತದಿಂದ ಸಾಕಷ್ಟು ರೀತಿಯ ಅನಾಹುತಗಳು ಆಗಿದ್ದವು. ಈ ಒಂದು ಅನಾಹುತವನ್ನು ಕಣ್ಣಿಗೆ ಕಟ್ಟುವಂತೆ ಇದೀಗ ಒಂದು ಗ್ರಾಫಿಕ್ಕನ್ನು ಮಾಡಲಾಗಿದ್ದು, ಅದನ್ನೇ ಒಂದು ನೋಡಿದಾಗ ಕಣ್ಣಿಗೆ ಕಟ್ಟುವಂತೆ ಸತ್ಯವಾಗಲೂ ಹೀಗೆಯೇ ನಡೆದಿದೆ ಎಂಬ ನಿಟ್ಟಿನಲ್ಲಿ ಈ ಒಂದು ಗ್ರಾಫಿಕ್ಕನ್ನು ಸಿದ್ಧಪಡಿಸಲಾಗಿದ್ದು, ಎರಡು ಲಾರಿಗಳು ನದಿಯಲ್ಲಿ ಬಿದ್ದಿರುವ ಒಂದು ಮತ್ತು ಈ ಒಂದು ಗುಡ್ಡ ಕುಸಿತದಿಂದ ಆಗಿರುವಂತಹ ಅನಾಹುತಗಳ ಬಗ್ಗೆ ಈ ಒಂದು ಗ್ರಾಫಿಕ್ನಲ್ಲಿ ತೋರಿಸಲಾಗಿದೆ. ಒಟ್ಟಾರೆಯಾಗಿ ಈ ಒಂದು ಗ್ರಾಫಿಕ್ಕನ್ನು ನೋಡಿದಾಗ ಗುಡ್ಡ ಕುಸಿತ ಆದಂಥ ಸಂದರ್ಭದಲ್ಲಿ ಹೀಗೆಯೇ ಆಗಿದೆಯಾ ಎಂಬ ಬಗ್ಗೆ ಒಂದು ಕಲ್ಪನೆ ಬರುತ್ತದೆ.